ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೂಪಾ ಪೂಜಾರಿ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ಆವಾಗಿನ ಕಾಲದಲ್ಲಿ ಯಾರಾದ್ರೂ ಏನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ಹಿರಿಯರು ಬಂದ್ಬಿಟ್ಟು ಹೀಗೆ ಬುದ್ಧಿವಾದ ಹೇಳ್ತಿದ್ರು. ಇದು ಚಿಕ್ಕ ತಪ್ಪಿದೆ, ಪರವಾಗಿಲ್ಲ, ದೊಡ್ಡ ಸಮಸ್ಯೆ ಏನಿಲ್ಲ, ಆದ್ರೂ ಕೂಡ ಇನ್ ಮುಂದೆ ಇಂತಹ ತಪ್ಪುಗಳನ್ನ ಮಾಡ್ಬೇಡ, ಅದು ಚಿಕ್ಕದಾದ್ರೂ ಸರಿ ದೊಡ್ಡದಾದ್ರೂ ಸರಿ ತಪ್ಪು ತಪ್ಪು ಅಂತ ಹೇಳಿ ಒಂದಷ್ಟು ಬೈದು ಅಥವಾ ಹೊಡೆದು ಬುದ್ಧಿವಾದ ಹೇಳ್ತಿದ್ರು. ಬಟ್ ಇವಾಗ ಹೆಂಗೆ ಆಗಿದೆ ಅಂದ್ರೆ, ಯಾರಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ಹೆಂಗ್ ಬುದ್ಧಿವಾದ ಹೇಳ್ತಾರೆ ಅಂತಂದ್ರೆ, ಯಾರೂ ಮಾಡದೇ ಇರೋ ತಪ್ಪನ್ನ ನೀನ್ ಮಾಡಿಲ್ಲ, ನಡೀತೆ ಬಿಡು ಅಂತ ಹೇಳಿ ಬಿಟ್ಬಿಡ್ತಾರೆ. ಅಂದ್ರೆ ಫ್ರೆಂಡ್ಸ್ ಅಥವಾ ಯಾರೇ ಆಗಿರ್ಲಿ ಅವ್ರಿಗೆ ಈ ತರ ಒಂದು ಬುದ್ಧಿವಾದ ಹೇಳ್ಬಿಡ್ತಾರೆ. ಹೀಗೆ ಹೇಳೋರ್ಲಿಂತ ಅವ್ರಿಗೆ ನಾವೇ ಇನ್ನೊಂದಷ್ಟು ತಪ್ಪುಗಳನ್ನ ಮಾಡಿ ಅಂತ ಹೇಳ್ಕೊಟ್ಟಂಗಾಗುತ್ತೆ. ಅದು ಹೆಂಗೆ ಅಂತಂದ್ರೆ, ಇವಾಗ ಅವರು ಒಂದೇನೋ ಒಂದ್ ಕೆಲಸ ಮಾಡ್ಬೇಕಾಗಿದೆ, ಅದು ತಪ್ಪು ಅಂತ ಅವ್ರಿಗೆ ಗೊತ್ತಿರುತ್ತೆ, ಬಟ್ ಅದು ಮಾಡ್ಲೇಬೇಕಾಗಿರುವಂತ ಅನಿವಾರ್ಯನೂ ಅವ್ರಿಗೆ ಬಂದಿರುತ್ತೆ. ಆಗ ಅವ್ರ ತಲೆಯಲ್ಲಿ ಏನ್ ಬರುತ್ತೆ ಅಂತಂದ್ರೆ, ಯಾರೂ ಮಾಡ್ದಿರೋ ತಪ್ಪನ್ನ ನಾನ್ ಮಾಡಕ್ ಹೊರಟಿಲ್ಲ, ಸೊ ಏನು ಆಗಲ್ಲ ಅನ್ಕೊಂಡು ಆ ಕೆಲ್ಸನ ಮಾಡ್ತಾರೆ. ಅದು ಕೆಲ್ಸ ಏನೇ ಆಗಿರ್ಲಿ, ಒಟ್ಟು ಒಂದು ತಪ್ಪಾಗಿರುವಂತದ್ದಾಗಿರುತ್ತೆ. ಸೊ ಇದಕ್ಕೆ ಯಾರು ಕಾರಣ ಆಗ್ತಾರೆ ಅಂದ್ರೆ ಬುದ್ಧಿವಾದ ಹೇಳಿದ್ರು. ಸೊ ಸಾಧ್ಯ ಆದಷ್ಟು ನೀವು ಯಾರಿಗಾದ್ರೂ ಒಬ್ರು ಫ್ರೆಂಡ್ಸ್ ಅಥವಾ ಮಕ್ಕಳು ಅಥವಾ ಯಾರಿಗೋ ಒಂದ್ ಬುದ್ಧಿವಾದ ಹೇಳ್ತಿದ್ರ ಅದ್ರ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡಿ. ಇದನ್ನ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದಷ್ಟು ವಿಡಿಯೋಸ್ ಅಥವಾ ಕಮೆಂಟ್ಸ್ ಅಲ್ಲಿ ನಾನು ನೋಡಿದ್ದೆ, ಹಾಗಾಗಿ ನನ್ನ ಒಂದು ಅನಿಸಿಕೆ ಹೇಳ್ಬೇಕು ಅಂತ ಅನಿಸ್ತು, ಹಾಗಾಗಿ ಹೇಳ್ದೆ. Thank you.